ನಾವು ಈಗ ಹೇಳೋದಾದ್ರೆ,
ಅದೇ ತೆರನಾಗಿ
ಸರ, ಯಾವುದೋ ಬ್ಯಾಂಕಿನ ಅಧ್ಯಕ್ಷ ಅಂತಂದಾಗ ಸಾಮಾನ್ಯ ಅನ್ನೋಕ್ಕಿಂತ ಕನಿಷ್ಠ ಜ್ಞಾನ ಆದ್ರೂ ಇರಬೇಕು.
ಈ ಒಂದು
ಅದ್ರ ಬೈಲ ಏನದ, ಡೈರೆಕ್ಷನ್ ಏನದ, ನಬಾರ್ಡ್ ಬ್ಯಾಂಕಿನ ಡೈರೆಕ್ಷನ್ ಸರಿಯಾಗಿ ಓದ್ಕೋಬೇಕು.
ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾಮಂದಿರದ ಕರೆಗೆ ಹೋಗೊಟ್ಟು
ಇದು ಮೊದಲನೇದಾಗಿ ನಿನ್ನೆ ಹೇಳಿ ನಾನು, ಇದು ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ, ನಬಾರ್ಡ್ ಸ್ವಾಮ್ಯದಲ್ಲಿರ್ತಕ್ಕಂಥ, ಅಪೆಕ್ಸ್ ಬ್ಯಾಂಕ್ ಸ್ವಾಮ್ಯದಲ್ಲಿರ್ತಕ್ಕಂಥ, ರೈತರ ಪರವಾಗಿರ್ತಕ್ಕಂಥ ರೈತರ ಡಿ ಸಿ ಸಿ ಬ್ಯಾಂಕ್.
ಅತ್ಯಂತ ಆತ್ಮೀಯತೆಯಿಂದ ಆಗಮಿಸಿರುವ ಗ್ರಾಮದ ಗಣ್ಯ ವ್ಯಕ್ತಿಗಳು, ಈ ಶಾಲೆಯನ್ನ ರಾಯಬಾಗ್ ತಾಲೂಕಿನಲ್ಲಿ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕೆಂಬ ಕನಸನ್ನು ಹೊತ್ತು ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾದಂಥವರು ನಮ್ಮ ವಿದ್ಯಾಮಂದಿರದ ಎಸ್ ಡಿ ಸಿಯ ನೂತನ
ಅದರ ಅಧ್ಯಕ್ಷರಾದ ಯಾರಂದ್ರೆ ರೈತರ ಬಗ್ಗೆನೇ ಮಾತಾಡಬೇಕು. ಮತ್ತ ನೇರವಾಗಿ ಅವ್ರಿಗೆ ಉತ್ತರ ಕೊಡ್ತೀನಿ ನಾನು. ಇದು ಬೀರೇಶ್ವರ ಬ್ಯಾಂಕ್ ಅಲ್ಲ, ಲಾಸ್ ಆಗ್ಲಿ ಅಲ್ಲಿ ಬೀರೇಶ್ವರ ಬ್ಯಾಂಕ್ನಾಗ ನೀವು ಎಷ್ಟು ಲೋನ್ ಕೊಡ್ರಿ ಅಥವಾ ಬಿಡ್ರಿ, ಚಾವಿ ಹಾಕೋರು ನಾವು ಕೇಳಂಗಿಲ್ಲ. ಡಿ ಸಿ ಸಿ ಬ್ಯಾಂಕ್ ರೈತರ ಬ್ಯಾಂಕ್.
ಉತ್ಸಾಹಿ ಹಾಗೂ ದಕ್ಷ ಅಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಮಾನ್ಯ ಶ್ರೀ ಕಾಡಪ್ಪ ಅಪ್ಪಾಜಿ ಕೋರಿ ಅವರನ್ನ ನಾನು ಅತ್ಯಂತ ಆತ್ಮೀಯತೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇನೆ.
ನಬಾರ್ಡ್ ಒಂದು ಲಕ್ಷ ಅಲ್ಲ ಹತ್ತು ಲಕ್ಷ ಕೊಡ್ಬೇಕಂತೇಳಿ ಘೋಷಣೆ ಮಾಡಿ ಅವ್ರು ಕೊಡಬೇಕು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬೀರೇಶ್ವರ ಬ್ಯಾಂಕಿನ ಅಧ್ಯಕ್ಷ ಅಲ್ಲ, ರೈತರ ಪರವಾಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು. ಇಲ್ಲಿ ಏನ್ ಡೈರೆಕ್ಷನ್ ಅದ ಅಷ್ಟೇ ಕೆಲಸ ಮಾಡ್ಬೇಕು, ಅತಿ ಹೆಚ್ಚು ಮಾಡಬಾರ್ದು. ನಮ್ಮ ಬ್ಯಾಂಕ್ ಏನದ ಅಷ್ಟೇ ಉಳಿಸ್ರಿ, ನೀವೇನು ಹೆಚ್ಚು ಮಾಡೋದು ಬೇಡ, ಹಾಳು ಮಾಡೋದು ಬೇಡ, ಚಲೋ ಮಾಡೋದು ಬೇಡ.
ಅವರಿಗೆ ನಮ್ಮ
ರೈತರ ಪರವಾಗಿ ಮಾತನಾಡ್ಬೇಕಾದ್ರೆ ಬಹಳ ಎಚ್ಚರದಿಂದ ಮಾತನಾಡ್ಬೇಕು.
ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಎಸ್
ಒಂದು ವೇಳೆ ಜೊಲ್ಲೆಯವರು ರೈತರ ಕ್ಷಮೆಯನ್ನ ಕೇಳದೇ ಇದ್ರೆ ಮುಂದಿನ ಸ್ವರೂಪ ಯಾವ ರೀತಿಯಾಗಿ ಪಡ್ಕೊಳ್ಳಿ?
ಅದನ್ನ ಹೇಳಂಗಿಲ್ಲ ಸರ್, ಮಾಡಿ ತೋರಿಸ್ತೀನಿ.
ಕೆ ಬಡಿಗೇರವರು
ಯಾಕಂದ್ರ ಗುರ್ಲಾಪುರದಾಗ ಅವ್ರು ನೋಡ್ಯಾರ, ಬಹಳ ಮಾನವೀಯತೆಯಿಂದ ಗೌರವದಿಂದ ರೈತರ ಪರವಾಗಿ ಒಬ್ಬ ಸನ್ಯಾಸಿಯಾಗಿ ಸಮಾಧಾನದಿಂದ ಹೇಳಿನಿ, ಜೊಲ್ಲೆ ಅವರೇ ಮಾಜಿ ಎಂ ಪಿ ಆಗಿರಿ, ಶಾಶ್ವತ ಮಾಜಿ ಆಗ್ಬೇಡ್ರಿ.
ಸತ್ಕರಿಸಬೇಕಂತ ಕೇಳ್ಕೊಳ್ತೇನೆ.
ರೈತರ ಪರವಾಗಿರ್ತ ಬ್ಯಾಂಕಿನೊಳಗೆ ನೀವು ಕೆಲಸ ಮಾಡಕ್ ನಿಮ್ಗೊಂದು ಹೋಟ್ ಹಾಕಿ ಅಲ್ಲಿ ಎರಡು ಕುಣ್ಸಿವ್ ನಾವು ಕಾಯಂ ಅಧ್ಯಕ್ಷರಲ್ಲಿ. ನೀವು ನಿಮ್ ಹೆಗಲ್ ಮ್ಯಾಗ ಯಾರು ಗನ್ ಇಟ್ಟು ಹೊಡ್ಯಾಕತ್ತಾರೆ ಎಲ್ಲ ಸ್ವಲ್ಪ ಜ್ಞಾನ ಅದ ತಿಳ್ಕೊಡ್ರಿ.
ನಮ್ಮ ವಿದ್ಯಾಮಂದಿರದ ಎಲ್ಲ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು.
ಲೋಕಸಭಾಕ್ ಹೋಗಿ ಬಂದಿರಿ, ಪಂಚಾಯತಿ ಮೆಂಬರ್ ಅಲ್ಲಿ ನೀವು ಲೋಕಸಭಾ ಸದಸ್ಯರಿದ್ರಿ ಮಾಜಿ, ಅದಕ್ಕೆ ತಿಳ್ಕೊಂಡು ಕನಿಷ್ಠವಾಗಿ ಮಾತನಾಡಬೇಕು.
ಮೇಡಮ್ ಅವರ ಆ ಕಡೆ ಈ ಕಡೆ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನ
ಮತ್ತ ನೀನ್ ಯಾವ್ದು ಹೇಳಿನ ಡಿ ಸಿ ಸಿ ಬ್ಯಾಂಕಿಗೆ ಹೋಗ್ತೀವಿ, ಡಿ ಸಿ ಸಿ ಬ್ಯಾಂಕಿಗೆ ಹೊಂಟಾಗ ರೈತರ ಪರವಾಗಿ ಮಾತಾಡ್ರಿ.
ಅದೇ ತೆರನಾಗಿ ನಮ್ಮ ಈ ಒಂದು ವಿದ್ಯಾಮಂದಿರದ ಕಡೆಗೆ ಹೋಗ್ಬಿಟ್ಟು ಅತ್ಯಂತ ಆತ್ಮೀಯತೆಯಿಂದ ಆಗಮಿಸಿರುವ ಗ್ರಾಮದ ಹಿರಿಯರು, ಗಣ್ಯ ವ್ಯಕ್ತಿಗಳು, ಸಮಾಜ ಸೇವಕರು ಆದ ಮಾನ್ಯ ಶ್ರೀ ಸಿ ಸಿ ಹಿರೇಮಠ ಅವರನ್ನ ನಾನು ಅತ್ಯಂತ ಆತ್ಮೀಯತೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇನೆ.
ಬೀರೇಶ್ವರ ಬ್ಯಾಂಕಿಗೆ ಹೊಂಟಾಗ ನೀವು ಬ್ಯಾಂಕರೇ ಹಾಳು ಮಾಡ್ಕೋರಿ, ಊರು ಹಾಳು ಮಾಡ್ಕೋರಿ, ಬೇಕಾದ ಹಾಳು ಮಾಡ್ಕೋ, ಮನೆ ಹಾಳು ಮಾಡ್ಕೋರಿ ಅಂತ ನಾವು ಕೇಳಂಗಿಲ್ಲ. ರೈತರ ಬ್ಯಾಂಕಿನಾಗ ಕೂತಾಗ ರೈತರ ಪರವಾಗಿ ಮಾತಾಡಬೇಕು. ಒಂದು ಎಚ್ಚರಿಕೆ ಕೊಡ್ತೀನಿ, ಎಲ್ಲ ರಾಜಕಾರಣಿಗಳ ಎಚ್ಚರಿಕೆ ಕೊಡ್ತೀನಿ. ನಿಮ್ಮ ರಾಜಕಾರಣ ಮಾಡ್ಕೋರಿ, ಧರ್ಮ ಬೇಕೋರಿ, ಜಾತಿ ಬೇಕೋರಿ, ನಿಮ್ಮ ಊರು ಬೇಕೋರಿ, ನಿಮ್ಮ ಕ್ಷೇತ್ರ ಬೇಕೋರಿ. ಆದ್ರ ನಾಡಿಗೆ ಜಗತ್ತಿಗೆ ಅನ್ನ ಹಾಕಿರ್ತಕ್ಕಂಥ ಅನ್ನದಾತ ರೈತರ ಬಗ್ಗೆ ಮಾತನಾಡುವಾಗ ನಾಲಿಗೆ ಬಿಗಿ ಹಿಡಿದು ಎಚ್ಚರಿಕೆಯಿಂದ ಸೂಕ್ಷ್ಮತೆಯಿಂದ ಮಾತನಾಡಬೇಕು.
ಅವರಿಗೆ ನಮ್ಮ ಶಾಲೆಗೆ ಹೊಸದಾಗಿ ಪ್ರಧಾನ ಗುರುಗಳಾಗಿ ಆಗಮಿಸಿರುವ ಶ್ರೀ ಶ್ರೀಕಾಂತ್ ಭಜಂತ್ರಿ ಅವರು ಸತ್ಕರಿಸಬೇಕಂತ ಕೇಳ್ಕೊಳ್ತೇನೆ.
ಇಲ್ಲಿವರೆಗೆ ಏನಿತ್ತಂದ್ರೆ ರೈತರ ಬಗ್ಗೆ ಮಾತನಾಡೋಕೆ ಕೇಳಕ್ ಯಾರು ಇರಲಿಲ್ಲ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮೂವತ್ತೊಂದು ಜಿಲ್ಲೆಯೊಳಗೆ ಪ್ರತಿ ಮನೆಯೊಳಗೆ ನಮ್ಮ ಕಾರ್ಯಕರ್ತರದಾರ. ಧರ್ಮ ಜಾತಿ ಪಕ್ಷ ಮೀರಿ ಶಶಿಕಾಂತ್ ಗುರುಜಿ ರೈತ ಸಂಘ ತಾಕತ್ತು, ಕಬ್ಬು ಬೆಳೆಗಾರ ತಾಕತ್ತು ಅನ್ನೋದು ಗುರ್ಲಾಪುರ ಕ್ರಾಸ್ನಾಗ ನೋಡ್ಯಾರ. ನೋಡಿಲ್ಲ ಅಂದ್ರೆ ಕೆಲವು ಕಡೆ ವಿಡಿಯೋ ಅದ ತರಿಸಿ ಜೊಲ್ಲೆ ಅವ್ರು ನೋಡ್ಕೋಬೇಕು. ಸಮಾಧಾನಲೆ ಕ್ಷಮಾ ಕೇಳ್ರಿ, ಕೇಳಿಲ್ಲ ಅಂದ್ರೆ ಅದನ್ನ ಹೇಳಂಗಿಲ್ಲ, ಮಾಡಿ ನಾವು ತೋರಿಸ್ತೀವಿ.
ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಸಾವಿರ ದಿನಗಳನ್ನ ಪೂರೈಸುತ್ತೆ ಸರ್, ಅದರ ಬಗ್ಗೆ ತಾವು ಏನು ಹೇಳ್ತೀರಿ?
ಏನಿಲ್ಲ ಸರ್, ಯಾವ ಸರ್ಕಾರ ಬಂದರೂ ರೈತರಿಗೆ ಉದ್ಧಾರ ಮಾಡೋದಿಲ್ಲ.
ಅದೇ ತೆರನಾಗಿ ನಮ್ಮ ವಿದ್ಯಾಮಂದಿರದ ಕಡೆಗೆ ಹೋಗೊಟ್ಟು ಈ ಒಂದು ನವಯುಗ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲು ಆಗಮಿಸಿರುವ ಸರಳ ಸಜ್ಜನಿಕೆಯ ವ್ಯಕ್ತಿಗಳು,
ನೂರು ರೂಪಾಯಿ ತಗೋಬೇಕಾದ್ರೆ ನಾವು ಹೋರಾಟ ಮಾಡಿ ತಗೋಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೈದು ಗ್ಯಾರಂಟಿ ಕೊಡತ್ತಾರೆ, ಅವರು ಏನೋ ವಿಚಾರ ಮಾಡಿ ಕೊಟ್ಟ ನಾವು ವಿರೋಧ ಮಾಡಂಗಿಲ್ಲ. ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜೆಡಿಎಸ್ ಇರಲಿ, ವಿರೋಧ ಮಾಡಂಗಿಲ್ಲ. ಅವರಿಗೆ ಸಿದ್ದರಾಮಯ್ಯನವ್ರಿಗೆ ಏನೋ ಕುರ್ಚಿ ಅಳಿಗಾಡ್ತದಂತ ಏನೋ ಸುದ್ದಿ ಬರ್ಲಿಕ್ಕತ್ತದ ಮಾಧ್ಯಮದವ್ರು. ನಾ ಒಂದು ವಿನಂತಿ ಮಾಡ್ಕೊಡ್ತೀನಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಒಂದ್ ಸಾರಿ ಹೇಳಿದ್ರೆ ಅಂದ್ರೆ ನೀವು ಮುಂದೆ ಮುಖ್ಯಮಂತ್ರಿ ಆಗಂಗಿಲ್ಲ.
ಕರ್ನಾಟಕ
ಯಾಕಂದ್ರೆ ಕಾಲ ಇದು ಕಲಿಯುಗದ.
ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಯಬಾಗ್ ತಾಲೂಕಾ ಘಟಕದ
ಮೂರು ಘೋಷಣೆ ಮಾಡಿ ಹೋಗ್ಬಿಡ್ರಿ, ನಿಮ್ಮನ್ನ ದೇವರಂತ ಎಲ್ಲಾರ ಮನೆಯೊಳಗೆ ಪೂಜೆ ಮಾಡ್ತಾರೆ. ಒಂದೇದು, ಸಂಪೂರ್ಣ ರೈತನ ಖಾಸಗಿ ಬ್ಯಾಂಕು ನ್ಯಾಷನಲ್ ಬ್ಯಾಂಕ್ನಾಗ ಏನದ ಎಲ್ಲಾ ಸಾಲ ಮನ್ನಾ ಮಾಡ್ರಿ ರೈತನ, ಒಂದೇದು.
ಗೌರವ ಕಾರ್ಯದರ್ಶಿಗಳಾದಂಥವರು,
ಎರಡನೇದು, ಕರ್ನಾಟಕದವರು ಸಾಧು ಸಂತರು ಹುಟ್ಟಿದ ನಾಡಿದು, ಸಾರಾಯಿ ಸಂಪೂರ್ಣ ನಿಷೇಧ ಮಾಡ್ರಿ, ಎರಡು.
ಹಾರುಗೇರಿಯ ಶ್ರೀ ಸಿದ್ದೇಶ್ವರ ದಲಿತ ಪದವಿ ಪೂರ್ವ ಮಹಾವಿದ್ಯಾಲಯದ ದಕ್ಷ ಪ್ರಾಚಾರ್ಯರಾದಂಥ ಮಾನ್ಯ ಶ್ರೀ ಸಿ ಎಸ್ ವರಕೂಡಿ ಅವರನ್ನ ನಾನು ಅತ್ಯಂತ
ಮೂರನೇದು, ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರು ರೈತರು ನೆನೆಸ್ತಾರ, ಕಬ್ಬಿಗೆ ಐದು ಸಾವಿರ ರೂಪಾಯಿ ಘೋಷಣೆ ಮಾಡ್ರಿ, ನೀವು ಎಲ್ಲಾರ ಮನ್ಯಾಗ ದೇವರಾಗ.
Thank you.
ಆತ್ಮೀಯತೆಯಿಂದ ಈ
ಸರ್ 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 ಏ ಬರ್ತಮ್ಮ ಬರ್ತೀನಿ ಸರ್, ಬರ್ತೀನಿ ಕೂಡೋಣ್ರಿ, ಬರ್ತೀನಿ. ರಾತ್ರಿ.